ಸೊ ಇವ್ರುಗಳಿಗೆ ಕಂಪೇರ್ ಮಾಡಿದ್ರೆ ಈ ರಕ್ಷಿತಾ ಶೆಟ್ಟಿ ಇದ್ದಿದ್ದೇ ಬೆಟ್ರು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ನೀವು ಒಂದ್ಸಲ ಥಿಂಕ್ ಮಾಡಿ ನೋಡಿ, ಇವ್ರುಗಳೆಲ್ಲ ಹೋಗಿ ಒಳಗಡೆ ಹೋಗಿ ಒಂದು ವಾರದಲ್ಲಿ ಒಬ್ರಿಗೊಬ್ರಿಗೆ ಆಗ್ತಾ ಇಲ್ಲ, ಒಬ್ರೊಬ್ರು ಕ್ಯಾರೆಕ್ಟರ್ನ ಒಬ್ಬೊಬ್ರು ಅರ್ಥ ಮಾಡ್ಕೊಂಡ್ಬಿಟ್ರು, ಎಲ್ಲ ಸ್ಟ್ರಾಟಜಿ ಅರ್ಥ ಆಗೋಯ್ತು, ಎಲ್ಲರ ಕ್ಯಾರೆಕ್ಟರ್ ಅರ್ಥ ಆಗೋಯ್ತು, ಯಾರ್ಯಾರು ಯಾರ್ಯಾರು ವೀಕ್ನೆಸ್ ಏನು ಅಂತ ಎಲ್ಲ ಅರ್ಥ ಆಗೋಯ್ತು. ಸೊ ಈಗ ಉಳಿದಿರ್ತಕ್ಕಂಥದ್ದು ಫೈನಲಿ ಒಂದೇ, ಏನಪ್ಪಾ ಅಂತಂದ್ರೆ ಅವ್ರುಗಳು ಜುಟ್ಟಿಡ್ಕೊಂಡು ಆಡಿಸ್ತಕ್ಕಂಥದ್ದು ಎರಡನೇ ವಾರದಲ್ಲಿ ಶುರುವಾಗುತ್ತೆ. ಸೊ ಇದೇ ಇವಾಗ ನಡೆಯೋದು. ಸೊ ಈ ವಾರದಲ್ಲಿ ನನಗೆ ತುಂಬಾ ಬೇಜಾರಾದಂತ ವಿಚಾರಗಳಿದೆ ಸುದೀಪ್ ಸರ್ ಬಂದ ಮೇಲೆ, ಹಾಗೆ ಖುಷಿಯಾದಂತ ವಿಚಾರಗಳಿದೆ, ಹಾಗೆ ಶಾಕ್ ಆದಂತ ವಿಚಾರಗಳು ಕೂಡ ಇದೆ. ಹಾಗಾದ್ರೆ ಅವೆಲ್ಲ ಏನು ಅಂತ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಒಂದು ಚಾನಲ್ RVK Studio's ನೀವೆಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಟಣ್ ಅನ್ನೋ ನೋಟಿಫಿಕೇಶನ್ ಬೆಲ್ ಬಟನ್ ಬೇಗ ಆನ್ ಮಾಡ್ಕೋಬೇಕು. ಯಾಕೆ ಅಂದ್ರೆ ನನ್ನ ವಿಡಿಯೋಗಳು ನಿಮಗೆ ಪ್ರತಿ ಸಲ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಅದಕ್ಕೋಸ್ಕರ ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ನಿನ್ನೆ ಶುರುವಾಯ್ತು. ತುಂಬಾ ಗ್ರ್ಯಾಂಡ್ ಓಪನಿಂಗ್. ಫಸ್ಟ್ ವಾರ ಅಂತೂ ಇಂತೂ ಬಿಗ್ ಬಾಸ್ ಹೋಗಿರ್ತಕ್ಕಂಥ ಕುರಿಮರಿಗಳೆಲ್ಲ ಕೂಡ ಒಂದು ವಾರ ಕಂಪ್ಲೇಂಟ್ ಮಾಡಿ ಆಡಿ ನಲ್ದು ಒಡೆದಾಡಿ ಬೈದಾಡಿ ಗುದ್ದಾಡಿ ಮಲ್ಗಿ ತಿಂದು ಡ್ಯಾಶ್ ಮಾಡಿ ಎಲ್ಲ ಮಾಡ್ಬಿಟ್ಟು ಕೊನೆಗೆ ಒಂದು ವಾರ ಮುಗಿಸ್ಕೊಂಡು ಬಂದು ಸುದೀಪ್ ಸರ್ ಮುಂದೆ ಕೂತ್ರು, ಒಂದಷ್ಟು ಗೇಮ್ಗಳನ್ನ ಆಡ್ಕೊಂಡು. ಸೊ ಈಗ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಯಾರ್ಯಾರಿಗೆಲ್ಲ ಬೆಂಡೆತ್ತಿದ್ರು. ಸೊ ಸಾಕಷ್ಟು ಜನ ನೋಡಿರ್ತೀರ ಆಲ್ರೆಡಿ ಬಿಗ್ ಬಾಸ್. ಆದ್ರೂ ಕೂಡ ನಾನು ಏನೇನೆಲ್ಲ ಫೈಂಡ್ ಔಟ್ ಮಾಡಿದೆ, ಏನೇನೆಲ್ಲ ಪ್ಲಸ್ ಏನೇನೆಲ್ಲ ಮೈನಸ್, ಏನ್ ತಪ್ಪು ಏನ್ ಸರಿ ಅನ್ನೋದ್ರ ಬಗ್ಗೆ ಮಾತಾಡ್ಬೇಕಲ್ಲ, ಈಗ ಮಾತಾಡ್ತೀನಿ ಕೇಳಿ. ಮೊದಲನೇದಾಗಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ಸುದೀಪ್ ಸರ್ ಬಂದ ತಕ್ಷಣ ಫಸ್ಟ್ ಕ್ಲಾಸ್ ತಗೊಳ್ಳೋದು ಅರಸ ಅರಸರಿಗೆ ಅಂತ. ಸೊ ಡೆಫಿನೆಟ್ಲಿ ಕ್ಲಾಸ್ ತಗೊಂಡ್ರು. ಹೌದು, ಅರಸ ಅರಸಿಯರು ಅಂತ ತಗೊಂಡ್ರೆ ನೀವೆಲ್ಲರೂ ಕೂಡ ಒಂದು ಟೀಮ್ ಆಗಿ ಆಡ್ತಾ ಇದ್ದೀರಾ. ಅಂದ್ರೆ ಜಂಟಿ ಒಂಟಿ ಅನ್ನೋ ಎರಡು ತಂಡಗಳನ್ನ ನಾವು ಮಾಡಿಬಿಟ್ಟಿದೀವಿ. ನೀವುಗಳು ಒಂಟಿ ತಂಡದವರಿದ್ದೀರಾ, ನೀವೆಲ್ಲ ಕಿಂಗ್ಗಳಿದ್ದಂಗೆ, ಸಪ್ರೇಟ್ ಸಪ್ರೇಟ್ ಕಿಂಗ್ಗಳಿದ್ದಾಗೆ. ಅದನ್ನ ಹೊರತುಪಡಿಸಿ ಅದನ್ನ ಮರೆತು ನೀವುಗಳೇ ಒಂದು ತಂಡ ಕಟ್ಕೊಂಡು ಓಡಾಡ್ತಾ ಇದ್ದೀರಾ. ಈಗ ಹೆಂಗಾಗೋಗಿದೆ ಅಂದ್ರೆ 6 ಜೋಡಿಗಳು ಜಂಟಿ ತಂಡ, ಈ ಕಡೆ ಇದೊಂದು ಜೋಡಿ ನಿಮ್ದು ಒಂಟಿ ತಂಡ, ಇವೆರಡು ಕೂಡ ಇದಕ್ಕೂ ಇದಕ್ಕೂ ಡಿಫರೆನ್ಸ್ ಇಲ್ಲ ಅನ್ನೋ ತರ ಸುದೀಪ್ ಸರ್ ಮಾತಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಅದು ಕೂಡ ಸತ್ಯ ಅಲ್ವಾ? ಇವ್ರುಗಳು ಮಾಡ್ತಾ ಇರೋದು ಅದನ್ನೇ, ಒಂದು ತಂಡ ಕಟ್ಕೊಂಡು ಒಂದು ಏನಂತಾರೆ ಲೈಕ್ ಏನದು ರೌಡಿಸಮ್ ಮಾಡ್ತಾವ್ರೆ, ಎದುರಿಸ್ತಾವ್ರೆ, ಮಹಾರಾಜರ ತರ ಆಳ್ವಿಕೆ ಆಡೋದು ನಡೆಸ್ತಾ ಇದ್ದಾರೆ. ನಾನು ಅರಸ, ನಾನು ಮಹಾರಾಣಿ, ಯುವರಾಣಿ, ಇವರಿಗೆ ತಲೆ ಮೇಲೆ ಕಿರೀಟ ಒಂದ್ ಇಟ್ಟಿಲ್ಲ ಅಷ್ಟೇ. ಬಟ್ ಈ ವಿಚಾರದಲ್ಲಿ ನನಗೆ ಬೇಜಾರಾಗಿದೆ ಎಲ್ಲಿ ಗೊತ್ತಾ, ಈ ಅರಸ ಅರಸಿಯರ ಒಂದು ಪೈಪೋಟಿಲಿ ತುಂಬಾನೇ ಎಗ್ರಾಡಿದ್ದು ನಮ್ಮ ಅಶ್ವಿನಿ ಗೌಡ ಅವರು. ಆಲ್ರೆಡಿ ನಾನು ರಾಣಿ ಆಗಿದ್ದೀನಿ, ಶಿವಗಾಮಿ ದೇವಿ, ನನ್ನ ತಲೆಯಲ್ಲಿ ಕಿರೀಟ ಇದೆ ಅನ್ನೋ ತರನೇ ನಡ್ಕೋತಾ ಇದ್ದಿದ್ದು ಅವರೊಬ್ರೆ ಫಸ್ಟ್. ಬಟ್ ಈಗ ಸುದೀಪ್ ಸರ್ ಅವ್ರಿಗೆ ಬೈಲೇ ಇಲ್ಲ. ನಾನು ಅನ್ಕೊಂಡೆ ಫಸ್ಟ್ ಅವ್ರಿಗೆ ಕ್ಲಾಸ್ ತಗೋತಾರೆ, ಅದಾದ್ಮೇಲೆನೋ ಕಾಕ್ರೋಚ್ ಸುಧೀರ್ ಅವ್ರಿಗೆ ಡೆಫಿನೆಟ್ಲಿ ಒಂದು ಆನ್ ಆಗುತ್ತೆ ಅಂತ ಅನ್ಕೊಂಡೆ, ಅದನ್ನ ಮಾಡಿದ್ರು. ಬಟ್ ಇವ್ರಿಗೆ ಬೈಲಿಲ್ಲ, ಅದೇ ನನಗೆ ಅರ್ಥ ಆಗ್ಲಿಲ್ಲ, ಏನಂತ ಗೊತ್ತಾಗ್ಲಿಲ್ಲ. ಬಟ್ ಕೊನೆಯಲ್ಲಿ ಎಲ್ಲರಿಗೂ ಸೇರಿಸಿ ಹೋಲ್ಸೇಲ್ ಆಗಿ ಒಂದೇ ಸಲ ಉಪ್ಪು ಖಾರ ಮಸಾಲ ಹಾಕ್ಬಿಟ್ಟು ಒಟ್ಟ ಫ್ರೈ ಮಾಡಿ ಬಿಸಾಕಿದ್ರು, ಒಂಟಿ ತಂಡಕ್ಕೆ ಬೈದು ಬಿಸಾಕಿದ್ರು. ಸೊ ಇದೆಲ್ಲ ಆದ್ಮೇಲೆ ಸಪರೇಟ್ ಸಪರೇಟ್ ಯಾರ್ಯಾರ ಒಪಿನಿಯನ್ ಹಿಂಗಿಂಗಿದೆ, ಯಾರ್ಯಾರೆಲ್ಲ ಹೊಂದ್ಕೊಂಡಿದ್ದಾರೆ ಏನು ಎತ್ತ ಅಂತ ಕೇಳ್ತಾ ಹೋದಂತ ಸಂದರ್ಭದಲ್ಲಿ ಚಂದ್ರಪ್ರಭಾ ಅವ್ರಿಗೆ ಸತೀಶ್ ಅವರು, ಡಾಗ್ ಸತೀಶ್ ಅವರು ನನಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಅವರು ಒಂದು ವೈಬ್ಸ್ ನಮ್ಮ ಒಂದು ವೈಬ್ಸ್ ಮ್ಯಾಚ್ ಆಗ್ತಾ ಇಲ್ಲ ಅಂತ. Because ಅವತ್ತಿನ ದಿನ ಅವರಿಗೆ ಒಂದು ಹುಡುಗಿನ ಆಪ್ಷನ್ ಕೊಟ್ಟಿದ್ರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾದ್ರೆ, ಹುಡುಗಿನ ಕೊಟ್ಟಿದ್ರು, ಡಾಗ್ ಸತೀಶ್ ಅವ್ರನ್ನ ಕೊಟ್ಟಿದ್ರು. ಬಟ್ ಇವರು ನನಗೆ ಇವ್ರು ಮ್ಯಾಚ್ ಆಗ್ತಾರೆ ಅಂತ ಕರ್ಕೊಂಡು ಹೋದ್ರು. ಈಗ ಒಳಗಡೆ ನೋಡಿದ್ರೆ ಇವ್ರಿಗೆ ಬಿಸಿಲು ಬೇಕು, ಇವ್ರಿಗೆ AC ಬೇಕು, ಇವರು ತಣ್ಣಗಿರ್ಬೇಕು ಅಂತಾರೆ, ಇವರು ಸ್ವಲ್ಪ ಬಿಸಿ ಇರ್ಬೇಕು ಅಂತಾರೆ, ಇವ್ರಿಗೆ ನ್ಯಾಚುರಲ್ ಗಾಳಿ ಇಷ್ಟ, ಇವ್ರಿಗೆ AC ಗಾಳಿ ಇಷ್ಟ, ಇವ್ರು ಯಾವಾಗ್ಲೂ ಬಾತ್ರೂಮ್ ಆಗಿರಲಿ ಇರ್ಬೇಕು ಅಂತಾರೆ, ಇವ್ರು ಯಾವಾಗ್ಲೂ ಕೂಡ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು ಅಂತಾರೆ, ಎಲ್ಲರ ಜೊತೆ ಬೆರಿಬೇಕು ಅಂತ ಇವರು, ಸೈಲೆಂಟ್ ಆಗಿದ್ರೆ ಸಾಕು ಒಂದ್ ಕಡೆ ಅಂತ ಇವರು. ಸೊ ಇವರಿಬ್ಬರ ಒಂದು ವೇವ್ ಲೆಂತ್ ಮ್ಯಾಚ್ ಆಗ್ತಾ ಇಲ್ಲ. ಇದು ಚಂದ್ರಪ್ರಭಾ ಅವರ ಕಂಪ್ಲೇಂಟ್. ಹಾಗಂತ ಅವರು ಅದನ್ನ ಹೆಲ್ದಿಯಾಗಿ ಹೇಳಿ ಮುಗಿಸಿದ್ದಾರೆ. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಅದೇ ಅವರಿಗೆ ಮೈನಸ್ ಕೂಡ ಆಗ್ಬೋದು. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಒಂದು ಕಂಫರ್ಟಬಲ್ ಇದ್ರೇನೆ ಕೂಡ 90 ಒಂಟಿಯಾಗಿ ಬಿಟ್ಟವರೇ ಕೂಡ 90-100 ದಿನಗಳನ್ನ ಕಳೆಯೋದು ಕಷ್ಟ. ಅಂತದ್ರಲ್ಲಿ ಒಬ್ಬರನ್ನ ಜಂಟಿಯಾಗಿ ಕಟ್ಟಾಕ್ಬಿಟ್ಟು ಇಡೀ ದಿನ ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ ಅವ್ರ ಜೊತೆ ಕಳಿಬೇಕು ಅನ್ನೋದಿದೆಯಲ್ಲ, ನೆಕ್ಸ್ಟ್ ಲೆವೆಲ್, ತುಂಬಾನೇ ಕಷ್ಟ ಅದು. ಸೊ ಆ ವಿಚಾರದಲ್ಲಿ ತುಂಬಾನೇ ಕಷ್ಟ ಆಗ್ತಾ ಇದೆ ಜಂಟಿ ತಂಡದವ್ರಿಗೆ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ನಾನು ಮುಂಚೆನೆ ನೋಟಿಸ್ ಮಾಡಿದ್ದೆ, ಜಂಟಿ ಒಂಟಿಗಳಿಗೆ ಆಡಿಸಿದಂತ ಆಟಗಳಲ್ಲಿ ಎಲ್ಲಾ ಆಟಗಳನ್ನ ಕೂಡ ಒಂಟಿಯವರು ಗೆಲ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಒಂಟಿಯಾಗಿ ಆಡೋದಕ್ಕೆ ಲಾಯಕ್ ಇರ್ತಕ್ಕಂಥ ಆಟಗಳೇ ಅವ್ರು ಕೊಡ್ತಾ ಇರೋದು ಅಂತಂದೇಳಿ. ಸೊ ಜಂಟಿಯಾಗಿ ಆಡ್ತಕ್ಕಂಥ ಆಟಗಳು ಆ ಒಂದು ಈ ವಾರದಲ್ಲಿ ಯಾವ್ದು ಇರ್ಲಿಲ್ಲ ಅಂತ ಸುದೀಪ್ ಸರ್ ನೋಟಿಸ್ ಮಾಡಿ ಕೂಡ ಅದನ್ನ ಹೇಳಿದ್ದಾರೆ. ಇದಾದ್ಮೇಲೆ ಗಿಲ್ಲಿ ಅವರು ಅವರ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ, ಅವರ ಒಂದು ಕಾವ್ಯ ಅವ್ರ ಜೊತೆ ಇರ್ತಕ್ಕಂಥ ಒಂದು ಬಾಂಡಿಂಗ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಮಾತಾಡಿದ್ದಾರೆ. ಅದು ತುಂಬಾ ಖುಷಿ ಆಯ್ತು. ಇದಾದ್ಮೇಲೆ ಆ ಒಂದು ಆಟದಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಆಡದಂತ ಕಾಕ್ರೋಚ್ ಅವ್ರಿಗೆ ಸರಿಯಾಗಿ ಬೆಂಡತ್ತಿದ್ದಾರೆ. ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಅದಕ್ಕೊಂದು ಟೈಟ್ಲೇ ಇಟ್ಬಿಡ್ಬೋದು, ಕಾಕ್ರೋಚ್ಗೆ ಬೆಂಡೆತ್ತಿದ ಕಿಚ್ಚ ಸುದೀಪ್ ಅಂತಂದೇಳಿ ಸರಿಯಾಗಿ ಹೇಳ್ಬೋದು. Because ಅಷ್ಟು ಅಗ್ರೆಸಿವ್ ಆಗಿದ್ದಾರೆ. Because ಯಾಕೆ ಅಂತಂದ್ರೆ ಒಂದು ಆಟ ಅದು, ಆ ಆಟದ ರೂಲ್ಸ್ಗಳನ್ನ ಪ್ರತಿಯೊಬ್ರು ಕೂಡ ಮರ್ತ್ಬಿಟ್ಟೆ ಆಡ್ತಾ ಇದ್ದಾರೆ. ಆ ಆಟದ ರೂಲ್ಸ್ ಇರೋದೇ ಬೇರೆ ತರ, ಇವ್ರುಗಳು ಅದನ್ನ ತಪ್ಪಾಗಿ ತಲೆಯಲ್ಲಿ ಇಟ್ಕೊಂಡು ಆಡ್ತಾ ಇದ್ದಾರೆ. ಆ ಒಂದು ಆಟದಲ್ಲಿ ತಪ್ಪಾಗಿ ರೂಲ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಆಡ್ತಕ್ಕಂಥ ಆಟದಲ್ಲಿ ಆಲ್ರೆಡಿ ಗೆದ್ದಿರ್ತಕ್ಕಂಥ ಧನುಷ್ ಅವ್ರನ್ನ ಹೊರತುಪಡಿಸಿ ನಮ್ಮ ಮೂರ್ ಜನಕ್ಕೆ ಆಡಿಸಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು. ಅದನ್ನೇ ಸುದೀಪ್ ಸರ್ ಕೂಡ ಕೇಳಿದ್ದು, ನಿಮ್ಗೆ ಆಟದ ರೂಲ್ಸ್ ಗೊತ್ತಿತ್ತಾ ಅಂತಂದೇಳಿ. ಸೊ ಇವ್ರಿಗೆ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಅಂದಾಗ ಮತ್ತೊಮ್ಮೆ ಇವ್ರಿಗೆ ಆಟ ಆಡಿಸಿದ್ರೆ ಮತ್ತು ಕೂಡ ತಪ್ಪ ಮೇಲೆ ತಪ್ಪೇ ಆಗ್ತಾ ಇತ್ತು. ಸೊ ಅದನ್ನ ಒಪ್ಕೋಬೇಕಾಗಿತ್ತು. ಸೊ ಅದಕ್ಕೆ ಹೇಳೋದು, ಬಿಗ್ ಬಾಸ್ ಯಾವತ್ತೂ ಕೂಡ ಮಾಡೋದು ತಪ್ಪಲ್ಲ, ಏನೋ ಒಂದು ತಲೆ ಓಡಿಸ್ಬಿಟ್ಟೆ ಮಾಡುತ್ತೆ. ನಾವುಗಳೆಲ್ಲ ಎರಡು ಕಣ್ಣಿಂದ ನೋಡಿದ್ರೆ ಅದು ಮೂರ್ ಕಣ್ಣಿಂದ ನೋಡಿ ಮೂರನೇ ಕಣ್ಣಲ್ಲಿ ಡಿಸಿಷನ್ ತಗೊಳುತ್ತೆ. ಸೊ ಹಾಗಾಗಿ ಬಿಗ್ ಬಾಸ್ ಈ ಒಂದು ವಿಚಾರದಲ್ಲಿ ಆ ಒಂದು ಆಟನ ಮತ್ತೊಮ್ಮೆ ಆಡೋದಕ್ಕೆ ಅವಕಾಶ ಕೊಡದೇ ಇರೋದು ನಿಜವಾಗ್ಲೂ ಒಳ್ಳೇದಾಯ್ತು ಅಂತ ನನ್ಗೆ ಅನಿಸ್ತಿದೆ. ಅದನ್ನ ಹೊರತುಪಡಿಸಿ ಮಾಳು ನಿಪನಾಳ್ ಅವರಿಗೆ ಅವರೊಂದು ಅವಕಾಶನ ಕೊಡ್ತಾರೆ. ನೋಡಿ, ಆ ಒಂದು ತಪ್ಪಾಗದೆ ಹೋಗಿದ್ರೆ ಮಾಳು ನಿಪನಾಳ್ ಅವರ ಒಂದು ಪರ್ಫಾರ್ಮೆನ್ಸ್, ಅವ್ರ ಒಳಗಡೆ ಇರ್ತಕ್ಕಂಥ ಒಂದು ಟ್ಯಾಲೆಂಟ್, ಅವರ ಒಂದು ಎನರ್ಜಿ ಅದು ಹೊರಗಡೆ ಬರ್ತಾ ಇರ್ಲಿಲ್ಲ. ಡೆಫಿನೆಟ್ಲಿ ಮೊದಲನೇ ವಾರದಲ್ಲಿ ಅದು ಆಚೆ ಬರ್ತಾನೆ ಇರ್ಲಿಲ್ಲ. ಈಗ ನಾಮಿನೇಟೆಡ್ ಲೀಸ್ಟ್ ಅಲ್ಲಿ ಅವರನ್ನು ಕೂಡ ಸೇರಿಸಬೇಕಾಗಿತ್ತು. ಯಾರು ಗೊತ್ತು, ಅವರು ಕೂಡ ಹೊರಗಡೆ ಹೋಗುವಂತ ಚಾನ್ಸಸ್ ತುಂಬಾ ಇರ್ತಾ ಇತ್ತು. ಈ ಒಂದು ಆಟ ಆಡಿಲ್ಲ ಅಂದಿದ್ರೆ ಮಾಳು ನಿಪನಾಳ್ ಅವ್ರನ್ನ ಹೊರಗಡೆ ಹಾಕುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇತ್ತು. ಅದೊಂದೇ ಒಂದು ಆಟ. ಈ ಒಂದು ತಪ್ಪಿಂದ ಏನೇನೆಲ್ಲ ಆಯ್ತು, ಈ ಒಂದು ತಪ್ಪಾಗಿದ್ದಕ್ಕೆ ಬಿಗ್ ಬಾಸ್ ನಿಮ್ಮ ಪರವಾಗಿ ಬೇರೊಬ್ಬ ಆಟಗಾರ ಬಂದು ನಿಮ್ಮನ್ನ ಆಡಿಸ್ಬೇಕು, it means ನಿಮ್ಮ ಒಂದು ಗೆಲುವನ್ನ ತಂದು ಕೊಡಬೇಕು ಅಂತ ಹೇಳಿದ್ರು. ಸೊ ಆ ರೀತಿ ಮಾಡಿದಾಗ ಕಾಕ್ರೋಚ್ ಅವರು ಮಾಳು ಅವ್ರನ್ನ ಚೂಸ್ ಮಾಡ್ಕೊಂತಾರೆ. ಆಗ ಮಾಳು ಅವರು ಒಂದು ಸಲ ಅಲ್ಲ, ಸತತ ಮೂರೂ ಬಾರಿ ಕೂಡ ಅವರೇ ಗೆದ್ದುಬಿಟ್ಟು ಕಾಕ್ರೋಚ್ ಅವ್ರಿಗೆ ಫೈನಲ್ಗೆ, ಅಂದ್ರೆ ಬಿಗ್ ಬಾಸ್ ಸೀಸನ್ 12 ನ ಮೊದಲ ಫೈನಲ್ ನ ಮೊದಲ ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗೋದಿಕ್ಕೆ ಮಾಳು ನಿಪನಾಳ್ ಅವರೇ ಕಾರಣ. ತಪ್ಪಿಲ್ಲ ಅದನ್ನು, because ಅವರಿಂದಾನೇ ಇವತ್ತು ಕಾಕ್ರೋಚ್ ಅವರು ಮುಂದೊಂದು ದಿನ ಬಿಗ್ ಬಾಸ್ ಕಪ್ ಗೆದ್ರು ಕೂಡ ಮಾಳು ಅವ್ರನ್ನ ಮರೆಯಂಗಿಲ್ಲ. Because ಅದು ಮಾಳು ಅವರು ಕೊಟ್ಟಂತ ಭಿಕ್ಷೆ ಅಂದ್ರೂ ಕೂಡ ತಪ್ಪಿಲ್ಲ. ಯಾಕೆಂತಂದ್ರೆ ಅವರು ಸೋಲ್ಬೋದಾಗಿತ್ತು, ಆದ್ರೂ ಕೂಡ ಅವ್ರು ಸೋಲಿಲ್ಲ. ನನ್ನ ಗೆಲುವು ಅನ್ನೋ ತರ ಆಡ್ಬಿಟ್ಟು ಕಾಕ್ರೋಚ್ ಅವ್ರಿಗೆ ಗೆಲುವನ್ನ ತಂದು ಕೊಟ್ರು, ಬರೀ ಒಂದು ಸಲ ಅಲ್ಲ, ಮೂರು ಸಲ. ಸೊ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀವಿ, ತುಂಬಾನೇ ಖುಷಿ ಆಗುತ್ತೆ ನನಗೆ. ಮಾಳು ನಿಪನಾಳ್ ಅಂತ ಒಬ್ಬ ವ್ಯಕ್ತಿ, ಹಳ್ಳಿ ಭಾಗದಿಂದ ಹೋದಂತ ಒಬ್ಬ ವ್ಯಕ್ತಿ, ಧರ್ಮ ಕರ್ಮಗಳನ್ನ ಮನ್ಸಲ್ಲಿ ಇಟ್ಕೊಂಡು ಕರ್ತವ್ಯ ಏನಿದೆ, ಈಗ ನಾನು ಇನ್ನೊಬ್ಬನ್ನ ಗೆಲ್ಸೋದಕ್ಕೆ ಒಂದು ಆಟ ಆಡ್ತಾ ಇದ್ದೀನಿ, ಸರಿಯಾಗಿ ಗೆಲ್ಲಿಸ್ಬೇಕು, ಇದು ನನ್ನ ಗೆಲುವು ಅನ್ನೋ ತರ ಆಡಿದ್ದಕ್ಕೆ ಇವತ್ತಿನ ದಿನ ಕಾಕ್ರೋಚ್ ಅನ್ನೋ ಒಬ್ಬ ವ್ಯಕ್ತಿ ಮೊದಲ ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿ ಕೂತಿದ್ದಾರೆ. ಓಕೆ, ಇದಾದ್ಮೇಲೆ ಮಲ್ಲಮ್ಮ ಅವ್ರನ್ನ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರು. ನೀವುಗಳೆಲ್ಲ ಸುಮ್ಮನೆ ದಡ್ರು, ನೀವುಗಳು ಅನ್ಕೊಂತಾ ಇದ್ದೀರಾ ಮಲ್ಲಮ್ಮ ದಡ್ಡಿ ಹಾಗೆ ಹೇಗೆ ಅಂತ. ಅವರು ಗದ್ದೆಲಿ ಒಂದು ಮುಳ್ಳು ಚುಚ್ಚಿದ್ರು ಕೂಡ ಅದನ್ನ ತೆಗೆದ್ಬಿಟ್ಟು ಹಿಂಗ್ ಅಂದ್ಬಿಟ್ಟು ಹಿಂಗ್ ಎಸ್ಬಿಟ್ಟು ಹೋಗ್ತಾ ಇರ್ತಾರೆ. ನಿಮ್ಗಳು ತರ ಅಲ್ಲ, ಸಿಟಿ ಅವ್ರ ತರ. ನೀವುಗಳು ಅದೇ ಮುಳ್ಳು ಚುಚ್ಚಿತು ಅಂದ್ರೆ ಅಮ್ಮ ಮುಳ್ಳು ಚುಚ್ಚಿತು ಅಂತಂದ್ ಹೇಳಿ ಕೂತ್ಕೋತೀರಾ. ಬಟ್ ಗದ್ದೆಯಲ್ಲಿ ಕೆಲಸ ಮಾಡಿದಂಥವ್ರು ಆ ರೀತಿ ಅಲ್ಲ ಅವರು. ಅವ್ರುಗಳಿಗೆಲ್ಲ ನೀವುಗಳೆಲ್ಲ ಕೂಡ ಹಿಂಗಿದ್ದಂಗೆ ಅಂತಂದ್ ಹೇಳಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ. ಸೊ ನನ್ಗೊಂದು ಆಶ್ಚರ್ಯ ಆಗಿದ್ದು, ಮಲ್ಲಮ್ಮ ನೋಡೋದಕ್ಕೆ ಇನ್ನೋಸೆಂಟು ಓಕೆ ಒಪ್ಕೋತೀನಿ, ಆದ್ರೆ ಒಂದು ಗೇಮ್ ಅಂತ ಬಂದಾಗ ಅಲ್ಲಿ ಮಲ್ಲಮ್ಮ ಎಷ್ಟರ ಮಟ್ಟಿಗೆ ಆಡಿದ್ರು ಅಂತಂದ್ರೆ, ಬೇರೆಯವರೆಲ್ಲ ಆಡಿದ್ದು 2 ನಿಮಿಷದ ಮೇಲೆ ಟೈಮ್ ನ ತಗೊಂಡ್ರು ಆ ಒಂದು ನೀರಲ್ಲಿ ಕೀಲಿನ ಹುಡ್ಕೋಂತ ಆಟದಲ್ಲಿ. ಬಟ್ ಮಲ್ಲಮ್ಮ ತಗೊಂಡಿದ್ದು ಬರೀ 1 minute 20 second, ಒಂದು 20 ಸೆಕೆಂಡ್ ಡಿಫರೆನ್ಸ್ ಅಲ್ಲಿ ತಗೊಂಡ್ರು ಅಷ್ಟೇ. ಸೊ ಇಷ್ಟು ಬೇಗ ಆಟ ಆಡಿದಂತ ಆಟಗಾರ್ತಿ. ಸೊ ಹಾಗಾಗಿ ಅವರ ಒಂದು ಎನರ್ಜಿ ಲೆವೆಲ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಮಾಳೋರ ಎನರ್ಜಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಸೊ ಇವರಿಬ್ರು ಕೂಡ ಫೈನಲ್ ವರ್ಗೂ ಬರ್ತಕ್ಕಂಥ ಕಂಟೆಸ್ಟೆಂಟ್ ಅಂದ್ರೆ ಯಾವುದೇ ರೀತಿ ಆಶ್ಚರ್ಯ ಕೂಡ ಇಲ್ಲ. ಈಗ ಆಲ್ರೆಡಿ ಕಾಕ್ರೋಚ್ ಅವರು ಮೊದಲ ಫೈನಲ್, because ಇಲ್ಲಿ 2 ಫೈನಲ್ಗಳು ಇರ್ತವೆ, ಅದರಲ್ಲಿ ಮೊದಲ ಫೈನಲ್ಗೆ ಕಾಕ್ರೋಚ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಯಾವುದೇ ರೀತಿ ಮೂರನೇ ಮಾತಿಲ್ಲದೆ ಮಲ್ಲಮ್ಮ ಕೂಡ ಬರ್ತಾರೆ, ಮಾಳು ಅವರು ಕೂಡ ಬರ್ತಾರೆ, ಗಿಲ್ಲಿ ಕೂಡ ಬರ್ತಾನೆ. Because of the entertainment. ಗಿಲ್ಲಿಗೆ ಅವನ ಆಟ ತೋರ್ಸೋದಕ್ಕೆ ಒಂದು ಅವಕಾಶ ಸಿಕ್ಕಿಲ್ಲ, ಆದ್ರೆ ಡೆಫಿನೆಟ್ಲಿ ಅವನು ಇವಾಗ ಬರೀ ಇಲ್ಲಿವರೆಗೂ ಬರೀ ಎಂಟರ್ಟೈನ್ಮೆಂಟ್ ಅಲ್ಲೇ ಈಗ ಟಾಪ್ 5 ಲೀಸ್ಟ್ ಅಲ್ಲಿ ಇದ್ದಾನೆ. ಅಪ್ಪಿ ತಪ್ಪಿ ಏನಾದ್ರು ಆಟಗಳನ್ನ ಆಡೋದಕ್ಕೆ ಒಂದು ಅವಕಾಶಗಳನ್ನ ಕೊಡ್ತಾ ಕೊಡ್ತಾ ಹೋದ್ರೆ, ಅವನ ಒಂದು ಪರ್ಫಾರ್ಮೆನ್ಸ್ ತೋರ್ಸೋದಕ್ಕೆ ಒಂದು ಚಾನ್ಸ್ ಸಿಗ್ತಾ ಹೋಯ್ತು ಅಂತಂದ್ರೆ ಗಿಲ್ಲಿ ಎಲ್ಲಾನು ಕೂಡ ತಿನ್ಕೊಂಡ್ಬಿಡ್ತಾನೆ ಅಂತ ನನಗೂ ಅನಿಸ್ತಾ ಇದೆ. ಸೊ ನನ್ನ ಒಂದು ಅನಿಸಿಕೆ, ಈ ಸಲ ಫೈನಲ್ ವರ್ಗೂ ಬರ್ತಕ್ಕಂಥದ್ದು ಗೆಸ್ ಮಾಡ್ತೀನಿ ಅಷ್ಟೇ. ಮಲ್ಲಮ್ಮ, ಮಾಳೋರು, ಕಾಕ್ರೋಚ್, ಆಮೇಲೆ ಗಿಲ್ಲಿ, ಕಾವ್ಯ, ಅಶ್ವಿನಿ ಮ್ಯಾಮ್, ಧ್ರುವ, ಇವ್ರನ್ನ ಹೊರತುಪಡಿಸಿ ಮಿಕ್ಕಂತವ್ರು ಏನಿದ್ದಾರೆ ಅವರು ಬೇಗ ಹೋಗ್ತಾರೆ. ಸೊ ಹಂಗಂತ ಈಗ ಹೆಸರು ಹೇಳಿದ್ನಲ್ಲ ಇವರೆಲ್ಲ ಗೂಟ ಹೊಡ್ಕೊಂಡಿರ್ತಾರ, ಇರಲ್ಲ, ಎಲ್ಲರೂ ಕೂಡ ವಾರ ಕಳೆದಂಗೆ ಹೋಗ್ಲೇಬೇಕು. ಇದಾದ್ಮೇಲೆ ಧ್ರುವಂತ್ ಅವರು ಮಲ್ಲಮ್ಮ ಜೊತೆ ತುಂಬಾ ಕ್ಲೋಸ್ ಆಗಿ ಇದ್ದಿದ್ದಕ್ಕೆ, ಮಲ್ಲಮ್ಮ ಅವರ ಗೆಲುವನ್ನ ನಾನು ಇಷ್ಟಪಡ್ತೀನಿ ಅಂತ ಅಂದಿದ್ದಕ್ಕೆ ಸುದೀಪ್ ಸರ್ ತುಂಬಾನೇ ಬೇಜಾರಾಗ್ಬಿಟ್ಟು ಬೈದ್ರು ಅವ್ರಿಗೆ. Because ನೀವು ಹೋಗಿರೋದು ನಿಮ್ಮ ಒಂದು ಆಟ ಆಡೋದಕ್ಕೆ, ನೀವು ಗೆಲ್ಬೇಕಂತ ಹೋಗಿರೋದು, ಇಲ್ಲಿ ಯಾರನ್ನು ಗೆಲ್ಸೋದಕ್ಕೆ ಆದ್ರೆ ನೀವೇನಕ್ಕೆ ಹೋಗಿದ್ದೀರ ಅಲ್ಲಿ? ಅವ್ರು ಗೆಲ್ಲಬೇಕು ಅನ್ನೋದಾದ್ರೆ ಒಬ್ಬ ಕಂಟೆಸ್ಟೆಂಟ್ ಹೊರಗಡೆ ಹೋಗುವಂತ ಅವಕಾಶ ಇದೆ ಅಲ್ವಾ ಮುಂದೊಂದು ದಿನ, ಈಗ ಬಂದು ಬಿಡಿ ಅಂತ ಕೇಳ್ತಾರೆ. ಸೊ ಅದು ಕೂಡ ಹೇಳಿದ್ದು ತಪ್ಪು ಅಂತ ಅನಿಸ್ಲಿಲ್ಲ, because close ಆಗಿರ್ಬೇಕು ಆದ್ರೆ ಓಕೆ. ಬಟ್ ಆದ್ರೆ ನಾವುಗಳು ನಮ್ಮ ಗೆಲುವಿಗೆ ಅಂತಾನೆ ಪ್ರತಿಯೊಬ್ರು ಕೂಡ ಹೋಗಿರೋದು. ಬಟ್ ನಮ್ಮ ಗೆಲುವನ್ನ ಹೊರತುಪಡಿಸಿ ನನ್ನ ಪರವಾಗಿ ಇವ್ರು ಗೆಲ್ಲಿ ಅನ್ನೋದು ಅದೆಲ್ಲ ಹೊರಗಡೆ ಸರಿ, ಬಟ್ ಬಿಗ್ ಬಾಸ್ ಮನೇಲಲ್ಲ. ಬಿಗ್ ಬಾಸ್ ಮನೇಲಿ ಎಷ್ಟು ಸ್ವಾರ್ಥಿಗಳಾಗಿರ್ತಾರೆ ಅಷ್ಟು ಒಳ್ಳೇದು ಅಂತ ನನ್ನ ಒಂದು ಅನಿಸಿಕೆ. ಸೊ ಇದಿಷ್ಟು ನಿನ್ನ ಬಿಗ್ ಬಾಸ್ ಮನೇಲಿ ನಡೀತು. ಅದ್ರ ಜೊತೆಗೆ ರಕ್ಷಿತಾ ಶೆಟ್ಟಿ ಅವ್ರನ್ನ ವಾಪಸ್ ಕಳ್ಸಿದ್ದಾರೆ. ಅದೇ ಹೇಳ್ತೀನಲ್ಲ, ಏನ್ ಟ್ವಿಸ್ಟ್ ಕೊಡ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸ್ ಮನೇಲಿ ಇಂದ ಹೊರಗಡೆ ಹಾಕಿದ್ರು, ಒಂದು ವಾರ ಯಾವ್ದೋ ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟಿದ್ರಂತೆ. ಅದಕ್ಕೆ ಈ ಅಮ್ಮ ಎಲ್ಲೂ ಕೂಡ ಒಂದು ರೀಲ್ಸ್ ಅಲ್ಲೂ ಕಾಣಿಸ್ಕೊಂಡಿಲ್ಲ, ಒಂದು ಸ್ಟೋರಿಲೂ ಕಾಣಿಸ್ಕೊಂಡಿಲ್ಲ. ತುಂಬಾ ಜನ ಅನ್ಕೊಂಡ್ರು ಶೇಪ್ ಔಟ್ ಆಗಿದೆ ಅದಕ್ಕೆ ಕಾಣಿಸ್ಕೊತಾ ಇಲ್ಲ ಅಂತ. ಬಟ್ ಅದು ಮ್ಯಾಟರ್ ಶೇಪ್ ಔಟ್ ಅಲ್ಲ, ಅದು ಸೀಕ್ರೆಟ್ ಆಗಿ ಇಟ್ಟಿದ್ರು. ಈಗ ಹೊಸದಾಗಿ ಒಂದು ಡೆವಿಲ್ ನ ಸರಿಯಾಗಿ ತಯಾರು ಮಾಡಿ ಬಿಟ್ಟಿದ್ದಾರೆ. ಈ ಒಂದು ವಾರದಲ್ಲಿ ಸೀಕ್ರೆಟ್ ರೂಮ್ ಅಲ್ಲಿ ಏನೇನೆಲ್ಲ ಗೈಡ್ ಮಾಡಿ ಕಳ್ಸಿದಾರೋ ಗೊತ್ತಿಲ್ಲ. ಬಟ್ ಬರ್ಬೇಕಾದ್ರೆ ಫಸ್ಟ್ ರಕ್ಷಿತಾ ಶೆಟ್ಟಿ ಸೈಲೆಂಟ್ ಆಗಿ ಬಂದಿದ್ಲು, ಈಗ ತುಂಬಾ ವೈಲೆಂಟ್ ಆಗಿದ್ದಾಳೆ. ಆವತ್ತಿನ ದಿನ ಅವಳ ಮೇಲೆ ಅವಳನ್ನ ಹೊರಗಡೆ ಕಳ್ಸೋದಿಕ್ಕೆ ಕೊಟ್ಟಂತ ರೀಸನ್ಸ್ ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಏನೂ ಮಾತಾಡದೆ ಹೋದಂತ ಹುಡುಗಿ ಇವತ್ತಿನ ದಿನ ಅದೇ ರೀಸನ್ಸ್ ಗಳನ್ನ ಇಟ್ಕೊಂಡು ನಾನು ಕೇಳ್ತೀನಿ ಅಂತ ಬಂದಿದ್ದಾಳೆ. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ಕರಿಬಸಪ್ಪ ಅವರು.